13 ವರ್ಷಕ್ಕೆ ಒಮ್ಮೆ kumbamela ಅಂತೆ, ಒಳ್ಳೆಯದು. ಒಂದು ಧಾರ್ಮಿಕ ಒಂದು ಪದ್ಧತಿಗಳನ್ನ ಮಾಡ್ಕೊಂಡ್ ಬರ್ತಾ ಇದೆ. ಸಾಕಷ್ಟು ವರ್ಷಗಳಿಂದ ಈ ಪದ್ಧತಿ ಇದೆ. ಅದಕ್ಕೆ ಈ ಒಂದು ಕೇಂದ್ರ ಸರ್ಕಾರ ಒಂದಷ್ಟು ಪ್ರಮೋಷನ್ಸ್ ಅನ್ನ ಮಾಡಿ ಪೇಪರ್ಸ್ ಎಲ್ಲ ಆಡ್ ಕೊಟ್ಟು ಏನೋ ರಾಜಕೀಯ, ನಾವ್ ಹೇಳೋದೇನು ಅಂತಂದ್ರೆ ಧಾರ್ಮಿಕ ವಿಚಾರಗಳಲ್ಲಿ ರಾಜಕೀಯ ಯಾಕೆ? ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಏನ್ ಬೇಕೋ ಪ್ರೊಡಕ್ಷನ್ ಕೊಟ್ರೆ ಆಯ್ತು, ಇಲ್ಲ ಯಾರನ್ನ ಹೋಗಂಗಿದ್ರೆ ಫೆಸಿಲಿಟಿ, ಅದನ್ನ ಅಡ್ವರ್ಟೈಸ್ಮೆಂಟ್ ಮಾಡೋ ಅಂತ ಅವಶ್ಯಕತೆ ಏನಿದೆ ನನಗೆ ಗೊತ್ತಿಲ್ಲ. ಏನೋ ಕುಂಭಮೇಳದ ಬಗ್ಗೆ ನಮಗೂ ಅಷ್ಟೇ ಒಳ್ಳೇದಾಗ್ಲಿ, kumbamela ಮಾಡ್ತಾ ಇದ್ರೆ ಒಳ್ಳೇದಾಗ್ಲಿ. ಅದನ್ನ ರಾಜಕೀಯವಾಗಿ ಬಳಸ್ಕೊಂಡು ರಾಜಕೀಯ ಮಾತ್ರ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರತಿ ಧರ್ಮವನ್ನು ಇಟ್ಕೊಂಡೇ ರಾಜಕೀಯ ಮಾಡೋ ಮಟ್ಟಕ್ಕೆ, ಕೀಳು ಮಟ್ಟಕ್ಕೆ ಇವತ್ತಿನ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಬಂದ್ಬಿಟ್ಟಿದೆ. ಹಂಗಾಗಿ kumbamela ಅದು ಒಂದು ಸಮುದಾಯದ ನಂಬಿಕೆ, ಒಂದು ಸಮುದಾಯದ ಆಚರಣೆ, ಅದ್ರ ಪಾಡಿಗೆ ಅದಾಗ್ಲಿ. ಅದಕ್ಕೆ ಬೇಕಾದಂತ ಪ್ರೊಟೆಕ್ಷನ್ ವ್ಯವಸ್ಥೆಗಳನ್ನ ಸರ್ಕಾರ ಮಾಡಿದ್ರೆ ಆಯ್ತು. ಬಟ್ ಅದನ್ನೇ ಇಟ್ಕೊಂಡು ಮಾರ್ಕೆಟಿಂಗ್ ಮಾಡೋದು, ಅದನ್ನೇ ಇಟ್ಕೊಂಡು ಬೇರೆ ಧರ್ಮದವ್ರನ್ನ ಬೈಯೋದು, ಉಗಿಯೋದು, ಏನೋ ಹಾಕೋ ಇವೆಲ್ಲ ಅನ್ವಾಂಟೆಡ್ ಅಂತ ಹೇಳುತ್ತಾ, kumbamela ಎಷ್ಟು ಒಳ್ಳೆ, ಎಷ್ಟು ಬೇಕಾಗಿದೆಯೋ ಅದೇ ರೀತಿ ಉದ್ಯೋಗ ಮೇಳ ಬೇಕಾಗಿದೆ. ಕೇಂದ್ರ ಸರ್ಕಾರ ಉದ್ಯೋಗ ಮೇಳ ಯಾವಾಗ ಮಾಡುತ್ತೆ? kumbamela ಓಕೆ, ಕೇಂದ್ರ ಸರ್ಕಾರ kumbamela ಓಕೆ, ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ಕೇಂದ್ರ ಸರ್ಕಾರಕ್ಕೆ ನಮ್ಮದೊಂದು ಮನವಿ. ಎಷ್ಟು ಅಡ್ವರ್ಟೈಸ್ಮೆಂಟ್ ಕುಂಭಮೇಳಕ್ಕೆ ಹೋಗ್ತಾ ಇದೆಯೋ ಅದೇ ರೀತಿ ಉದ್ಯೋಗ ಮೇಳನೂ ಮಾಡಿ. ಯಾವ್ದಾದ್ರು ನದಿ ತೀರದಲ್ಲಿ ಉದ್ಯೋಗ ಮೇಳ ಮಾಡಿ, ಇವತ್ತಿನ ಯುವಕರಿಗೆ ಕೆಲಸ ಸಿಗ್ಲಿ. ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? kumbamela ಆದ್ಮೇಲೆ ಉದ್ಯೋಗ ಮೇಳ ಮಾಡಬೇಕು ಕೇಂದ್ರ ಸರ್ಕಾರ. ಉದ್ಯೋಗ ಮೇಳ ಬೇಕಾಗಿದೆ ಇವತ್ತಿನ ಯುವ ಜನತೆಗೆ. ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ಕುಂಭಮೇಳದ ಬಗ್ಗೆ ನಮಗೆ ಭಕ್ತಿ ಇದೆ, ಅದ್ರ ಬಗ್ಗೆ ನಮ್ಗೆ ಒಂದು ಶರಣು ಆಯ್ತು, ಒಳ್ಳೇದಾಗ್ಲಿ. ಅಲ್ಲಿ ಹೋಗಿ ಸಾಧ್ಯವಾದರು ಅಲ್ಲಿ 50 ಕೋಟಿಗೂ ಹೆಚ್ಚು ಜನ ಸೇರ್ತಾರಂದ್ರೆ ಸಂತೋಷದ ವಿಚಾರ. ಒಂದು ಧರ್ಮದ ಆಚರಣೆ, ಸಂತೋಷ. ಸರ್ಕಾರ ಸವಲತ್ತುಗಳನ್ನ ಕೊಟ್ಟಿದೆ, ಅದನ್ನ ಅಡ್ವರ್ಟೈಸ್ಮೆಂಟ್ ಕೊಟ್ಟು ಪ್ರಮೋಟ್ ಮಾಡ್ತಾ ಇದೆ. ಹೊಸ ಹೊಸ ಫ್ಲೈಟ್ಗಳು ಹಾಕವ್ರೆ, ಎಲ್ಲ ಓಕೆ. ನಮ್ಗೇನಂತಂದ್ರೆ ಕುಂಭಮೇಳದ ನಂತರ ಕೇಂದ್ರ ಸರ್ಕಾರ ಉದ್ಯೋಗ ಮೇಳ ಮಾಡುತ್ತಾ? ಯಾವಾಗ ಮಾಡುತ್ತೆ ಉದ್ಯೋಗ ಮೇಳ? ಯಾವಾಗ ಮಾಡ್ತೀರಾ? ಕೇಂದ್ರ ಸರ್ಕಾರಕ್ಕೆ ನಮ್ಮದೊಂದು ಮನವಿ, ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ಜನರ ಮುಖದಲ್ಲಿ ನಗು ಇಲ್ಲ, ನಗು ಮೇಳ ಯಾವಾಗ ಮಾಡ್ತೀರಾ? ಜನರ ಮುಖದಲ್ಲಿ ಸಾಲ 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 ಸಾಲ, ಬೆಳಗ್ಗೆ ಎದ್ರೆ 2-3 ಸೂಸೈಡ್ ಕೇಸು ಇದ್ದೇ ಇರ್ತಾವೆ ಪೇಪರಲ್ಲಿ. ಜನರು ನಗಬೇಕು, ನಗು ಮೇಳ ಯಾವಾಗ ಮಾಡ್ತೀರಾ ಕೇಂದ್ರ ಸರ್ಕಾರ? kumbamela ಜೊತೆನಲ್ಲಿ ಉದ್ಯೋಗ ಮೇಳ ಬೇಕು, ಉದ್ಯೋಗ ಮೇಳ ಜೊತೆನಲ್ಲಿ ನಗು ಮೇಳ ಬೇಕು. ಜನರು ನಗಿಸ್ಬೇಕು, ನಗ್ಸಕ್ಕೆ ಒಂದು ಮೇಳ ಮಾಡಿ ಜನರು ನಗಬೇಕು.
ಎಜುಕೇಶನ್ ಮೇಳ ಯಾವಾಗ ಮಾಡ್ತೀರಾ? Education is non profitable. Education system is well organised non profitable system. ಹೊಸ ಮೆಡಿಕಲ್ ಕಾಲೇಜುಗಳ ಮೇಳ ಯಾವಾಗ ಮಾಡ್ತೀರಾ? ಹೊಸ ಯೂನಿವರ್ಸಿಟಿಗಳ ಮೇಳ ಯಾವಾಗ ಮಾಡ್ತೀರಾ? ಹೊಸ ಇಂಜಿನಿಯರಿಂಗ್ ಕಾಲೇಜುಗಳ ಮೇಳ ಯಾವಾಗ ಮಾಡ್ತೀರಾ? karnataka ದಲ್ಲಿ 41,000 ಶಾಲೆಗಳು ಸೋರ್ತಾ ಇದೆ. ಹೊಸ ಶಾಲೆಗಳನ್ನ ಕಟ್ಟಿ ಹೊಸ ಶಾಲೆಗಳ ಮೇಳ ಯಾವತ್ ಮಾಡ್ತೀರಾ? ಭಾರತದಲ್ಲಿ ಕೇವಲ 1 ಲಕ್ಷ ಮೆಡಿಕಲ್ ಸೀಟ್ ಇದೆ. ಮೆಡಿಕಲ್ ಕಾಲೇಜುಗಳನ್ನ, ಮೆಡಿಕಲ್ ಕಾಲೇಜು, ಯೂನಿವರ್ಸಿಟಿ, ರಿಸರ್ಚ್ ಸೆಂಟರ್ಗಳನ್ನ ಓಪನ್ ಮಾಡಿ ಮೆಡಿಕಲ್ ಕಾಲೇಜ್ ಮೇಳ ಯಾವತ್ ಮಾಡ್ತೀರಾ? ಕೇಂದ್ರ ಸರ್ಕಾರ ಯಾವತ್ ಮಾಡ್ತೀರಾ? We wanted to know. ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ಉದ್ಯೋಗ ಮೇಳ ಮಾಡಿ. kumbamela ಓಕೆ, kumbamela ಚೆನ್ನಾಗಿ ನೀವು ಮಾಡಿ, ನಮಗೂ ವಂದನೆಗಳು. ಸಾಧ್ಯವಾದ್ರೆ ಬಂದು ನಾವು ಸ್ನಾನ ಮಾಡ್ಕೊಂಡ್ ಬರ್ತೀವಿ ಕುಂಭಮೇಳಕ್ಕೆ. ನೀವು ಬಿಟ್ರೋ ಫ್ಲೈಟ್ ಅಲ್ಲಿ. ನಮ್ಮ ಇವತ್ತಿನ ಯುವ ಜನತೆಗೆ kumbamela ಆದ್ಮೇಲೆ ಉದ್ಯೋಗ ಮೇಳ ಬೇಕಾಗಿದೆ. We want ಉದ್ಯೋಗ ಮೇಳ. ನಮ್ಗೆ ಉದ್ಯೋಗ ಮೇಳ ಬೇಕಾಗಿದೆ. ನಮ್ಗೆ ಮೆಡಿಕಲ್ ಕಾಲೇಜ್ 1 ಲಕ್ಷ ಸೀಟ್ ಇರೋದು ಭಾರತದಲ್ಲಿ. ಈಗ ನಮ್ಗೆ ಮೆಡಿಕಲ್ ಕಾಲೇಜ್ಗಳನ್ನ ಕಟ್ಟಿ ಮೆಡಿಕಲ್ ಕಾಲೇಜ್ ಮೇಳ ಮಾಡಬೇಕಾಗಿದೆ. ನಮ್ಮ ಹುಡುಗರು ಓದಕ್ಕೆ ರೆಡಿ ಇದ್ದಾರೆ, ಮೆಡಿಕಲ್ ಫೀಟ್, ಮೆಡಿಕಲ್ ಓದಕ್ಕೆ, ಡಾಕ್ಟರ್ ಆಗಕ್ಕೆ, ಆದ್ರೆ ಸೀಟ್ ಇಲ್ಲ. ಮೆಡಿಕಲ್ ಕಾಲೇಜ್ ಮೇಳ ಯಾವಾಗ ಮಾಡ್ತೀರಾ? ಇಂಜಿನಿಯರಿಂಗ್ ಓದಕ್ಕೆ ಜನ ಹುಡುಗರು ರೆಡಿ ಇದ್ದಾರೆ, ಆದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕೋಟ್ಯಾಂತರ ರೂಪಾಯಿ ಡೊನೇಷನ್ ಕೊಡ್ಬೇಕು. ಇಂಜಿನಿಯರಿಂಗ್ ಕಾಲೇಜ್ ಮೇಳ ಯಾವತ್ ಮಾಡ್ತೀರಾ? ನಗು ಮೇಳ ಯಾವತ್ ಮಾಡ್ತೀರಾ? ರೈತರಿಗೆ ಸೂಸೈಡ್ ಮುಕ್ತ ಫ್ರೀ ಉಚಿತ ವಿದ್ಯುತ್ ಮೇಳ ಯಾವತ್ ಮಾಡ್ತೀರಾ? ನಮ್ಮ ರೈತರಿಗೆ ಬೇಕಾಗಿರೋದು, ನಮ್ಮ ರೈತರಿಗೆ, ಭಾರತದ ರೈತರಿಗೆ ಬೇಕಾಗಿರೋದು, ಭಾರತದ ರೈತರಿಗೆ ಬೇಕಾಗಿರೋದು ಸೂಸೈಡ್ ಮುಕ್ತ ರೈತರ ಮೇಳ ಮಾಡಬೇಕು. ಕೇಂದ್ರ ಸರ್ಕಾರ ಯಾವತ್ ಮಾಡುತ್ತೆ? ಯಾವತ್ ಮಾಡ್ತೀರಾ? ಸ್ಟೇಟ್ government ಕೇಳದೆ, ಕೇಂದ್ರ ಸರ್ಕಾರನ ಕೇಳದೆ, ಇಬ್ಬರಿಗೂ ಟ್ಯಾಕ್ಸ್ ಕಟ್ತೀವಿ, ಇಬ್ಬರನ್ನೂ ಕೇಳದೆ. ಉದ್ಯೋಗ ಮೇಳ ಯಾವತ್ ಮಾಡ್ತೀರಾ? ಕುಂಭ ಮೇಳ ಓಕೆ, ಉದ್ಯೋಗ ಮೇಳ ಯಾವಾಗ ಮಾಡ್ತೀರಾ? ರಾಜ್ಯ ಹೆದ್ದಾರಿಗಳು ಕೂಡ ಟೋಲ್ ಗೇಟ್ ಆಗಿದೆ, ರಾಷ್ಟ್ರೀಯ ಹೆದ್ದಾರಿಗಳು ಟೋಲ್ ಗೇಟ್ ಆಗಿದೆ. ಟೋಲ್ ಗೇಟ್ ಮುಕ್ತ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಮೇಳ ಯಾವತ್ ಮಾಡ್ತೀರಾ? ಯಾವತ್ ಮಾಡ್ತೀರಾ? We wanted to know public. Kumbh Mela okay, ಕುಂಭಮೇಳಕ್ಕೆ ಒಂದು ಧಾರ್ಮಿಕ ವಿಧಿವಿಧಾನ, ಅದಕ್ಕೆ ಸಾಬ್ರು, ಮುಸಲ್ಮಾನರು, ಪಾಕಿಸ್ತಾನ ಎಲ್ಲ ಏನು ಬೇಡ, ಅದ್ರ ಪಾಡಿಗದು ಕುಂಭಮೇಳ ಮಾಡ್ಕೊಂಡು ಹೋಗ್ಲಿ. ಸಾಲ ಮುಕ್ತ ಮೇಳ ಯಾವತ್ ಮಾಡ್ತೀರಾ? ಎಲ್ಲ GST ಏನೋ ರೇಟ್ ನ ಮೇಲೆ ಕೇಳಿಸ್ಬಿಟ್ಟಿದ್ರ, ಟ್ಯಾಕ್ಸ್ ಟ್ಯಾಕ್ಸ್ ಮುಕ್ತ ಮೇಳವನ್ನ ಯಾವತ್ ಮಾಡ್ತೀರಾ? When will ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆದಷ್ಟು ಕಡಿಮೆ ತೆರಿಗೆ ಮೇಳವನ್ನು ಯಾವತ್ ಮಾಡ್ತೀರಾ? ನಮ್ಮ ಜಾತಿ ಹೆಸರಲ್ಲಿ, ಪಾಕಿಸ್ತಾನ ಹೆಸರಲ್ಲಿ, ಮುಸಲ್ಮಾನ ಹೆಸರಲ್ಲಿ, ಗಡ್ಡ ಅನ್ನೋ ಹೆಸರಲ್ಲಿ, ಟೋಪಿ ಅನ್ನೋ ಹೆಸರಲ್ಲಿ, ಹಸು ಅನ್ನೋ ಹೆಸರಲ್ಲಿ, ದನ ಅನ್ನೋ ಹೆಸರಲ್ಲಿ, ಧರ್ಮ ಅನ್ನೋ ಹೆಸರಲ್ಲಿ ಕಿರ್ಚಾಟಗಳು ಸಾಕು ಅಂತ ಹೇಳುತ್ತಾ.